ಏನು ಅರಣ್ಯ, ಪರಿಸರ ಮತ್ತು ಪ್ರಕೃತಿ ನಮ್ಮ ಜೀವಿಶಾಸ್ತ್ರ ಇಲಾಖೆ ಅತ್ಯಂತ ಮಹತ್ತರವಾದಂಥ ಒಂದು ಇಲಾಖೆ ಅಂತ ಹೇಳ್ಬೋದು. ಪ್ರಕೃತಿ ಪರಿಸರ ಸಂರಕ್ಷಣೆ ಮಾಡಿದರೆ ಅದು ಉಳಿದ್ರೇ ಮುಂದಿನ ಮನುಕುಲ ಉಳಿಲಿಕ್ಕೆ ಸಾಧ್ಯ ಇದೆ. ಪ್ರಕೃತಿ ಪರಿಸರ ನಾಶ ಆದರೆ ಭವಿಷ್ಯತ್ತಿನಲ್ಲಿ ಮುಂದಿನ ಪೀಳಿಗೆನೂ ಶಾಪ ಆಗ್ತದೆ. ಮತ್ತು ಅದರ ಜೊತೆಯಲ್ಲಿ ಇವತ್ತು ಇಡೀ ಮನುಕುಲಕ್ಕೆ ಮಾರಕ ಆಗ್ತದೆ. ಹವಾಮಾನ ಬದಲಾವಣೆ ಎಲ್ಲ ನೋಡ್ತಾ ಇದ್ದೀವಿ ನಾವು. ಪ್ರಕೃತಿ ವಿಕೋಪ ನೋಡಿ ಶಿರೂರದಲ್ಲೇ ಗುಡ್ಡ ಕುಸಿತ ಆಗಿ 11 ಜನ ಸತ್ತಿದ್ದಾರೆ. ಇವತ್ತು ವಯನಾಡದಲ್ಲಿ ಸುಮಾರು ಜನ ಮೃತಪಟ್ಟಿದ್ದಾರೆ. ಹೊಸ ಸರ್ಕಾರದಲ್ಲಿ ನಾನು ಅರಣ್ಯ ಸಚಿವನಾದ ಮೇಲೆ ಅರಣ್ಯ ಅಭಿವೃದ್ಧಿ ಮಾಡಲಿಕ್ಕೆ ಅದರಲ್ಲಿ ವಿಶೇಷವಾಗಿ ನಾವು ನೋಡ್ತಾ ಇದ್ದೇವೆ. ಏನು 5 ಕೋಟಿ 48 ಲಕ್ಷ ಸಸಿ ಹೋದ ವರ್ಷ ನೆಟ್ಟಿದ್ದೇವೆ. 5 ಕೋಟಿ ನೆಡ್ತೀವಿ ಅಂತ ಹೇಳಿದ್ದೆ ನಾನು. ಆಡಿಟ್ಟು ಮಾಡಿಸ್ತಾ ಇದ್ದೇನೆ ಎಲ್ಲ ಕಡೆ. ಇವತ್ತು ಅನೇಕ ಕಡೆ ಪರಿಸರ ಇಲಾಖೆಯಲ್ಲಿ ಭಾಳಷ್ಟು ಸುಧಾರಣೆ ಬದಲಾವಣೆಗಳು ನಾವು ತಂದಿದ್ದೇವೆ. ಆದರೆ ಇವತ್ತು ಇದೆ ನಮ್ಮ ಎದುರುಗಡೆ ಸವಾಲಿದೆ, ದೊಡ್ಡ ದೊಡ್ಡದು ಅತಿಕ್ರಮಣ ತೆರವು ಮಾಡುವಂಥದ್ದು. ಆದರೆ ನಮ್ಮ ಸರ್ಕಾರದ ಏನೊಂದು ನೀತಿ ಇದೆ, ಬಡವರಿಗೆ ತೊಂದರೆ ಆಗದ ರೀತಿಯಲ್ಲಿ, ಶೋಷಿತರಿಗೆ ತೊಂದರೆ ಆಗದ ರೀತಿಯಲ್ಲಿ 3 ಎಕರೆಗಿಂತ ಕಡಿಮೆ ಇದ್ದಂಥವರಿಗೆ ನಾವು ತೊಂದರೆ ಕೊಡಬಾರ್ದು ಅನ್ನುವಂಥ ಸೂಚನೆ ಕೊಟ್ಟಿದ್ದೇನೆ. ಯಾರ್ಯಾರು ಅತಿ ಶ್ರೀಮಂತರು ದೊಡ್ಡ ಮಟ್ಟದಲ್ಲಿ ದೊಡ್ಡ ಒತ್ತುವರಿದಾರರು ಯಾರು ಮಾಡಿದ್ದಾರೆ ಅಂಥವ್ರು ಒತ್ತುವರಿ ತೆರವುಗೊಳಿಸಬೇಕು ಅಂತ ನಾನು ಈಗಾಗಲೇ ಹೇಳಿದ್ದೇನೆ. ಆ ದೃಷ್ಟಿಯಿಂದ ಇವತ್ತು ನಾವು ಕಾರ್ಯ ಕೆಲಸ ಮಾಡ್ತಾ ಇದ್ದೇವೆ. ನಮ್ಮ ಇಲಾಖೆಯಲ್ಲಿ ಸುಮಾರು ನೇಮಕಾತಿನೂ ನಾನು ಮಾಡಿಸಿದ್ದೇನೆ. 300 ಜನರಿಗೆ ಹೊಸದಾಗಿ ಸರ್ಕಾರಿ ನೌಕರಿಯಲ್ಲಿ ನೇಮಕಾತಿ ಮಾಡಿದ್ದೇವೆ. 540 ಹೊಸ ನೇಮಕಾತಿ ಮಾಡಲಿಕ್ಕೆ ನಾವು ಈಗಾಗಲೇ ಇವತ್ತು ಅಧಿಸೂಚನೆ ಹೊರಡಿಸಿದ್ದೇವೆ. ಇಡೀ ಬೆಂಗಳೂರಿನಲ್ಲೇ ಸಾವಿರಾರು ಕೋಟಿ ರೂಪಾಯಿ ಇವತ್ತೇನು ಜಮೀನು ಬೆಲೆ ಬಾಳುವಂಥ ಜಮೀನು ಒತ್ತುವರಿ ಆಗಿತ್ತು. 17 ಎಕರೆ ಜಮೀನು ಇವತ್ತು ಅದು 500 ಕೋಟಿ ಬೆಲೆ ಬಾಳುವಂಥದ್ದು ಇದೆ, ಅದು ಮರುವಶ ಪಡಿಸ್ಕೊಂಡಿದ್ದೇವೆ. HMT ಜಮೀನೇನಿತ್ತು ಅದು ಅರಣ್ಯ ಇಲಾಖೆ ಜಮೀನೇ, ಖಾಲಿ ಇದ್ದಂಥ 280 ಎಕರೆ ಇದೆ. ಆ ಜಮೀನು ರಿಯಲ್ ಎಸ್ಟೇಟ್ಗಳಿಗಾಗಲಿ ಅಥವಾ ಯಾವುದೇ ಇವತ್ತು ಮಧ್ಯವರ್ತಿಗಳಿಗೆ, ಇವತ್ತು ಯಾರು ಭೂಮಿ ಲೂಟಿ ಹೊಡೆಯುವಂಥವರಿಗೆ ಕೊಡಲಿಕ್ಕೆ ಬಿಡೋದಿಲ್ಲ. ಅದು ಬ್ಯಾಂಗ್ಳೂರಿನಲ್ಲಿ ಲಂಗ್ ಸ್ಪೇಸ್ ಮಾಡಲಿಕ್ಕೆ ಒಂದು ಯೋಜನೆ ರೂಪಿಸಬೇಕು ಅಂತ ಈಗಾಗಲೇ ನಾನು ಹೇಳಿದ್ದೇನೆ. ಹೀಗಾಗಿ ಅನೇಕ ರೀತಿ ಪಕ್ಷಕ್ಕೆ ಮತ್ತು ಜನರಿಗೆ, ರಾಜ್ಯಕ್ಕೆ ಹಿತ ಆಗುವಂಥ ರೀತಿಯಲ್ಲಿ ನಾವು ಕ್ರಮವನ್ನು ತೆಗೆದುಕೊಳ್ತಾ ಇದ್ದೇವೆ.